ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವ ಭೂಮಿ, Basava Kalyana, ಶರಣರ ನಾಡು, Anubhava mantapa Basava ಕಲ್ಯಾಣದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ. ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇವಾಲಯ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ. ಕೂಡಲ ಸಂಗಮ ದೇವಾ ನೀ ಕೇಳಯ್ಯ. ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಇನ್ನೊಂದು ಬಸವಣ್ಣನವರ ವಚನ. ಈ ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ನಮ್ಮ ಮಹಂತ ಕೂಡಲ ಸಂಗಮ ದೇವನ. ಇನ್ನೊಂದು ಬಸವಣ್ಣನವರ ವಚನ. ಕುರಿಯ ಹಿಂಡು ಕಬ್ಬಿನ ಉಲಿವ ತೋಟವ ಹೊಕ್ಕು, ತೆರನ ನರಿಯದೆ ತನಿ ರಸದ ಹೊರಗಣ ಎಲೆಯನ್ನೇ ಮೇಯ್ದವು, ಹೊರಗಣ ಎಲೆಯನ್ನೇ ಮೇಯ್ದವು. ನಿಮ್ಮ ಅರಿತ ಮದಕರಿಯಲ್ಲದೆ ಕುರಿ ಬಲ್ಲುದೇ ಕೂಡಲ ಸಂಗಮ ದೇವ. ಇನ್ನೊಂದು ಬಸವಣ್ಣನವರ ವಚನ. ಕೆಂಚ ಕರಿಕನ ನೆನೆದರೆ ಕರಿಕ ಆಗಬಲ್ಲನೆ, ಕರಿಕ ಕೆಂಚನ ನೆನೆದರೆ ಕೆಂಚಗಾಗಬಲ್ಲನೆ, ದರಿದ್ರ ಶ್ರೀವಂತನ ನೆನೆದರೆ ಶ್ರೀವಂತ ಆಗಬಲ್ಲನೆ, ಶ್ರೀವಂತ ದರಿದ್ರನ ನೆನೆದರೆ ದರಿದ್ರ ಆಗಬಲ್ಲನೆ. ಈ ಮುನ್ನಿನ ಪುರಾತನರೆಲ್ಲರನ್ನೂ ನೆನೆದೂ ನೆನೆದು ಧನ್ಯನಾದೇನು ಧನ್ಯನಾದೇನು ಎಂಬ ಈ ಮಾತಿನ ರಂಜಕರ ನಾನೆಂತೂ ನಂಬುವೆನೆಯ ಕೂಡಲ ಸಂಗಮ ದೇವ.
ಈ ನಾಲ್ಕು ವಚನಗಳು ಈ ತೊಂಬತ್ತೇಳು ಪರ್ಸೆಂಟ್ ಒಳಪಂಗಡದ ಲಿಂಗಾಯತರೆಲ್ಲರೂ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಆದರೆ ನಮ್ಮ ಜನ ಪ್ರತಿಯೊಂದು ಗ್ರಾಮಗಳಲ್ಲಿ ಮಠಗಳು, ಮಠದ ಪೀಠಾಧಿಪತಿಗಳಿಗೆ ನಮ್ಮ ಜನವನ್ನು ದುಡಿಯುವ ವರ್ಗ ಎಲ್ಲವನ್ನು ಕೊಟ್ಟಿದ್ದಾರೆ. ಅವರಿಗೆ ವಾಹನ ಕೊಟ್ಟಿದ್ದಾರೆ, ಮಠ ಕೊಟ್ಟಿದ್ದಾರೆ, ಹೊಲಗಳು ಕೊಟ್ಟಿದ್ದಾರೆ, ಎಲ್ಲವನ್ನು ಕೊಟ್ಟಿದ್ದರೂ ಕೂಡ ಈ ನಾಲ್ಕು ವಚನಗಳ ಅರ್ಥವನ್ನು ಅವರೆಲ್ಲರೂ ಆತ್ಮ ಅವಲೋಕನ ಮಾಡಿಕೊಂಡು ಬಸವಣ್ಣನವರ ವಚನದ ಭಾವಾರ್ಥ ಏನಿತ್ತು, ಅವರ ಕಳಕಳಿ ಏನಿತ್ತು ಎಂಬುದು ಅರ್ಥ ಮಾಡಿಕೊಂಡು ಜನರಿಗೆ ತನ್ನಂತೆ ಜನರು, ಜನರಂತೆ ತಾವು, ಪ್ರತಿಯೊಂದು ಮಾನವನಲ್ಲಿ ಒಬ್ಬನೇ ಒಬ್ಬ ದೇವನಿದ್ದಾನೆ. ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ. ಆದ್ದರಿಂದಲೇ ಬಸವಣ್ಣನವರು ಹೇಳುತ್ತಾರೆ, ಇವತ್ತ ಶಿವರಾತ್ರಿ ಇದೆಯಲ್ಲ, ನಮ್ಮ ಶರಣರು ಹೇಳುತ್ತಾರೆ, ಎದೆಯ ಮೇಲೆ ಇಷ್ಟಲಿಂಗ ಧರಿಸಿದವರೆಲ್ಲರೂ ನಿಚ್ಚ ನಿಚ್ಚ ಶಿವರಾತ್ರಿ ನಮಗೆ. ಆದ್ದರಿಂದಲೇ ಆದ್ದರಿಂದಲೇ ಶರಣ ನಿದ್ರೆಗೈದರೆ ಜಪ ಕಾಣಿರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣ ನುಡಿದದು ಶಿವತತ್ವ ಕಾಣಿರಣ್ಣ, ಶರಣ ನಡೆದದು ಪಾವನ ಕಾಣಿರಣ್ಣ, ನಮ್ಮ ಕೂಡಲ ಸಂಗನ ಶರಣರ ಈ ಕಾಯವೇ ಕೈಲಾಸ ಕಾಣಿರಣ್ಣ ಎಂದು ಹೇಳಿದು ಸುಳ್ಳಿದೆನಾ? ಆದ್ದರಿಂದ ಇವರೆಲ್ಲರೂ ಇವತ್ತು ಭಾರತ ದೇಶದಲ್ಲಿ ಜಗತ್ತಿಗೆ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿಯಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರು ಎಲ್ಲರನ್ನ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ನಿಮ್ಮ ದೇವರು ನಿಮ್ಮ ಒಳಗೆ ಇದ್ದಾನೆ, ನಮ್ಮ ಒಳಗಿನ ಎಲ್ಲ ಒಂದು ತಪ್ಪುಗಳನ್ನು ತೆಗೆದುಹಾಕುವ ಪ್ರಯತ್ನ ಪಡಬೇಕು. ಸ್ವಚ್ಛ ಮನಸ್ಸಿನಿಂದ ಪ್ರತಿನಿತ್ಯ ಅಂತರಂಗದಲ್ಲಿ ಧ್ಯಾನಿಸಿ ಧನ್ಯವಾದಗಳನ್ನು ಹೇಳುವುದೇ ನಿಜವಾಗಿರ್ತಕ್ಕಂತಹ ದೇವನ ದರ್ಶನ. ಆವಾಗ ಮಾತ್ರ ನಮ್ಮ ದೇಶ ಪ್ರಗತಿಯಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಅನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಯಾರ್ಯಾರು ಮಾಡುತ್ತಾರೆ ಅವರೆಲ್ಲರಿಗೂ ಸೃಷ್ಟಿಕರ್ತ ಒಳ್ಳೆಯದನ್ನೇ ಮಾಡುತ್ತಾನೆ, ಅವರೆಲ್ಲರಿಗೂ ಕಲ್ಯಾಣವಾಗುತ್ತದೆ. ಹೀಗೆ ಆ ರೀತಿ ಮಾಡ್ತಾ ಮಾಡ್ತಾ ಹೋದವರೆಲ್ಲರೂ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಸರ್ವರಿಗೂ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಬಸವ ಭೂಮಿ ಶರಣರ ನಾಡಿನಿಂದ ಶರಣು.